ಯಾರೋ ಹೆಲ್ಪ್ ಮಾಡೋರು ದೊಡ್ಡ ಮನ್ಸಿರೋರು ಇದ್ದೇ ಇರ್ತಾರೆ, ಇವತ್ತೆಲ್ಲ ನಾಳೆ ಅವ್ರು ಕೊಟ್ಟೆ ಕೊಡ್ತಾರೆ. ಒಬ್ಬೊಬ್ಬರು ಸಬ್ಸ್ಕ್ರೈಬರ್ ಎಷ್ಟು ಮುಖ್ಯ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಆ ಮೂವತ್ತು ಜನನ ತಗೊಂಬರೋದಕ್ಕೆ ನಾವು ಎಷ್ಟು ಕಷ್ಟ ಬಿದ್ದಿರ್ತೀವಿ ಅನ್ನೋದು ನಮ್ಗೆ ಗೊತ್ತು. ಕೊಡೋದ್ರಿಂದ ನಾವೇನು ಕಳ್ಕೊಳ್ಳೋದಿಲ್ಲ, ಬಟ್ ಅದನ್ನು ತಗೊಳ್ಳೋದ್ರಿಂದ ಯಾರಿಗೆಷ್ಟು ನೋವಾಗುತ್ತೆ ಅನ್ನೋದು ಅನುಭವಿಸಿದವ್ರಿಗೆ ಗೊತ್ತಾಗುತ್ತೆ. ಸೊ ಜಗತ್ತಲ್ಲಿ ಬಡವ್ರಿಗೆ ಹೆಲ್ಪ್ ಮಾಡೋರು ಸುಮಾರು ಜನ ಇದ್ದಾರೆ. ಸೊ ಅಂಥವ್ರು ನನಗೆ ಹೆಲ್ಪ್ ಮಾಡಲಿ ಸಾಕು. ಸೊ ನಾವಿರೋದೇ ಈಗ ಈ ಥರ, ನಮ್ಮ ಪರಿಸ್ಥಿತಿ ಇರೋದು ಹಿಂಗೇನೆ. ಅದನ್ನು ಮುಚ್ಚಿಟ್ಕೊಂಡು ನಾವೇನೋ ಶೋಕಿ ತೋರಿಸ್ಕೊಳ್ಳೋಕೆ ನನಗಿಷ್ಟ ಇಲ್ಲ. ನಾವಿರೋದೇ ಹಿಂಗೆ, ನಮ್ಮ ಪರಿಸ್ಥಿತಿ ಇರೋದು ಹಿಂಗೇನೆ, ನಾವಿರೋದು ಹಿಂಗೇನೆ. ಸೊ ನಮ್ಮ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಏನೋ ಬಡವ್ರು ಬದುಕಲಿ ಅಂತ ಒಂದು ಕೊಡೋರು ಸುಮಾರು ಜನ ಇದ್ದಾರೆ. ನಮ್ಗಂಥವ್ರು ಸಪೋರ್ಟು ಮಾಡ್ತಾ ಇದ್ದಾರೆ. ಸೊ ಅಂಥವ್ರಿಗೆಲ್ಲ ನಾನು thanks ಹೇಳ್ತೀನಿ, thank you. ಆ ಥರದವರು ಏನೋ ನಮ್ಗೆ ಹೆಲ್ಪ್ ಮಾಡ್ತಾ ಇರೋರಿಗೆ ನಾನು ಖಂಡಿತ ಮರೆಯೋದಿಲ್ಲ ಫ್ರೆಂಡ್ಸ್. ನನಗೆ ಎಲ್ಲ ಕೈ ಹಿಡ್ದಿರೋ ಅಂಥವ್ರಿಗೆ, ಜೆನ್ಯೂನಾಗಿ ನನಗೆ ಸಪೋರ್ಟ್ ಮಾಡ್ತಾ ಇರೋಂಥ ಎಲ್ರಿಗೂ ನಾನು thanks ಹೇಳೋಕೆ ಇಷ್ಟಪಡ್ತೀನಿ. Thank you so much. So ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ತಮ್ಮನಲ್ಲಿ ನೋಡಿ ಗೊತ್ತಾಗಿರುತ್ತೆ ನಿಮಗೆ, ಸ್ವಲ್ಪ ವಾಯ್ಸ್ ಸರಿ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೆ ಈ ವಿಡಿಯೋ ಮಾಡಿದ್ದೀನಿ ಅನ್ನೋದು ಗೊತ್ತಿಲ್ಲ. ಬೆಳಗ್ಗೆನೇ ಸ್ಟಾರ್ಟ್ ಮಾಡಿ, ನಾನು ಬೆಳ ಬೆಳಗ್ಗೆನೇ ಬೇಡ ಮಾಡೋದು ಅಂತ ಅಂದ್ಕೊಂಡಿದ್ದೆ, ಬಟ್ ಯಾಕೋ ತುಂಬಾ ಬೇಜಾರಾಗೋಯಿತು ನಾನು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ನಿಮಗೆ ಇಷ್ಟ ಇದ್ದರೆ ಮಾತ್ರ ಸಬ್ಬಾಗಿ, ಇಲ್ಲಾಂದರೆ ದಯವಿಟ್ಟು ಸಬ್ಬಾಗಕ್ಕೆ ಹೋಗಬೇಡಿ. ನನಗೆ ರಾತ್ರಿ ನಾನು ಯಾಕೆ ಈ ವಿಷಯ ಹೇಳ್ತಿದ್ದೀನಿ ಅಂದರೆ, ರಾತ್ರಿ ನಾನು ಲೈವ್ ಎಲ್ಲ ಮುಗಿಸ್ಕೊಂಡು, ನನ್ನ ಲೈವು ಸ್ಟಾರ್ಟ್ ಮಾಡಿ ನನ್ನ ಲೈವ್ನೂ ಮುಗಿಸ್ಕೊಂಡು ಹನ್ನೆರಡುವರೆ ಆಗೋಯಿತು. ನಾನು ಅರುಣಿ ಸಿಸ್ಟರ್ ಅವರ ಲೈವಲ್ಲಿದ್ದೆ. ಅವ್ರದ್ದು ಹನ್ನೊಂದು ಗಂಟೆಗೆಲ್ಲ ಹನ್ನೊಂದು ಬೇಗ ಕ್ಲೋಸ್ ಮಾಡಿಬಿಟ್ರು. ಸೊ ಅದಾದಮೇಲೆ ಇನ್ನೂ ಸ್ವಲ್ಪ ನೆಟ್ಟಿತ್ತು, ಆಯಿತು ಅಂತಂದು ಹೇಳ್ಬಿಟ್ಟು ನಾನು ಲೈವ್ ಮಾಡಿದೆ. ಆವಾಗ ಲೈವೆಲ್ಲ ಮುಗಿಯೋ ಅಷ್ಟರಲ್ಲಿ ಹನ್ನೆರಡು ಗಂಟೆ ಆಯಿತು. ನಾನು ಹನ್ನೆರಡುವರೆಗೆಲ್ಲ ಚೆಕ್ ಮಾಡಿದಾಗ ಆರುನೂರ ಮೂವತ್ತೇಳು ಆಗಿತ್ತು ನನಗೆ ಸಬ್ಬು. ಓಕೆ, ಅದೆಲ್ಲ ಚೆಕ್ ಮಾಡಿಕೊಂಡು ಆಮೇಲೆ ನಾನು ನೈಟ್ ಮಲ್ಕೊಂಡೆ. ಬೆಳಗ್ಗೆ ಐದು ಗಂಟೆಗೆ ನಮ್ಮ ಯಜಮಾನ್ರಿಗೆ ಅಡುಗೆ ಮಾಡಬೇಕು ಅಂತ ಎದ್ದು ಅಡುಗೆ ಎಲ್ಲ ಮಾಡಿ, ನನ್ನ ಮಗನಿಗೆ ತಿಂಡಿ ಎಲ್ಲ ಮಾಡಿ ಕೊಟ್ಟು, ಸರಿ ಎಷ್ಟಾಗಿದೆ ನೋಡೋಣ ಅಂತ ಆರು ಗಂಟೆಲೇನೋ ನಾನು ಚೆಕ್ ಮಾಡಿದೆ. ಐದೂವರೆ ಆರು ಗಂಟೆ ಆಗಿತ್ತು ಅನಿಸುತ್ತೆ. ಆವಾಗ ನಾನು ಚೆಕ್ ಮಾಡಿದಾಗ ಆರುನೂರ ನಾಲ್ಕು ಆಗಿತ್ತು ಫ್ರೆಂಡ್ಸ್. ಆರುನೂರ ಮೂವತ್ತೇಳು ಇದ್ದಿದ್ದು ಆರುನೂರ ನಾಲ್ಕು ಆಗಿತ್ತು. ನೈಟು ಒಂದು ಮೂರು ನಾಲ್ಕು ಅವರಲ್ಲೇ ಆ ಥರ ಸಬ್ಬೆಲ್ಲ ವಾಪಸ್ ತೊಗೊಂಡಿದ್ದಾರೆ. ಸೊ ಯಾಕೆ ಅಂತ ನನಗೆ ಗೊತ್ತಾಗಿಲ್ಲ, ಗೊತ್ತಿಲ್ಲ. ಸೊ ಅಂಥವ್ರಿಗೆಲ್ಲ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊತೀನಿ, ಯಾರ್ಯಾರೆಲ್ಲ ಸಬ್ ವಾಪಸ್ ತೊಗೊಂಡಿದ್ದೀರಾ, thank you, thank you so much. But ನಾನಂತೂ ಕೊಟ್ಟಿರೋರು ಯಾರ್ದೂ ವಾಪಸ್ ತೊಗೊಳ್ಳೋದು, ನೀವು ತೊಗೊಂಡಿದ್ದೀರಾ ಅಂತ ನಾನಂತೂ ವಾಪಸ್ ತೊಗೊಳ್ಳೋದಿಲ್ಲ ಯಾರಿಗೂ.
ಅದು ನನಗೆ ಇಷ್ಟನೂ ಇಲ್ಲ ವಾಪಸ್ ತೊಗೊಳೋದಕ್ಕೆ. ಬಟ್ ನೀವು ಯಾರ್ಯಾರೆಲ್ಲ ವಾಪಸ್ ತೊಗೊಂಡಿದ್ದೀರಾ, ನನಗೆ ಮಾಡ್ದಂಗೆ ದಯವಿಟ್ಟು ಯಾರಿಗೂ ಮಾಡಬೇಡಿ. ಅದ್ರ ಕಷ್ಟ ಏನೋ, ಅದ್ರ ನೋವೇನೋ, ಎಷ್ಟು ಕಷ್ಟ ಬಿದ್ದು ಯೂಟ್ಯೂಬ್ ಮಾಡ್ತಿದ್ದಾರೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ನನಗೊಂದು ವಾರದಿಂದ ಹುಷಾ ಹತ್ತು ಹತ್ತು ದಿವಸ ಏನೋ ಆಗೋಯ್ತು ನಾನು ಮಲ್ಕೊಂಡು. ಆದ್ರೂ ಇದು ಬಿಡಬಾರ್ದು ಅನ್ನೋ ಕಾರಣಕ್ಕೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡಿಕೊಂಡು, ಲೈವ್ಗಳು ಅಟೆಂಡ್ ಮಾಡಿಕೊಂಡು, ಮನೆ ಕೆಲಸನೂ ಮಾಡಿಕೊಂಡು, ಬರೀ ಎರಡೇ ವಿಡಿಯೋ ಹಾಕಿರೋದು ನಾನು ಒಂದು ವಾರದಲ್ಲಿ. ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ಸೊ ನೀವು ಅದೇ ಥರ ಮಾಡ್ತಿರ್ತೀರ ಎಲ್ಲರೂ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಅಷ್ಟು ಕಷ್ಟ ಇದು ಮಾಡಿದಾಗ ಯಾಕೆ ಕೊಡೋದು, ಯಾಕೆ ತೊಗೊಳೋದು ಯಾಕೆ ಹೇಳಿ? ಅದು ಒಂದೊಂದು ದಿನಕ್ಕೆ ಮೂವತ್ತ್ಮೂರು ಲೆಸ್ ಆಗಿದೆ ನನಗೆ. ಏನೋ ಡೈಲಿ ಆಗ್ತಾಯಿತ್ತು, ನಾಲ್ಕು ಐದು ಆರು ಈ ಥರ ಆಗಿತ್ತು ನನಗೆ. ಬಟ್ ಯಾವತ್ತೂ ಇಷ್ಟೊಂದು ಲೆಸ್ ಆಗಿರಲಿಲ್ಲ, ಮೂವತ್ತ್ಮೂರು. ಅದು ನೈಟ್ ಹನ್ನೆರಡುವರೆಗೆ ಚೆಕ್ ಮಾಡಿದ್ದೀನಿ, ಬೆಳಗ್ಗೆ ಐದುವರೆಗೆ ಎದ್ದಾಗ ಮೂವತ್ತ್ಮೂರು ಲೆಸ್ ಆಗಿದೆ. ಒಂದು ನಾಲ್ಕೈದು ಅವರಲ್ಲಿ ಲೆಸ್ ಆಗಿದೆ. ದಯವಿಟ್ಟು ಅಂಥ ಕೆಲಸ ಮಾಡಬೇಡಿ, ಯಾರಿಗೇ ಆಗಲಿ. ತುಂಬ ನೋವಾಗುತ್ತೆ ಕಷ್ಟ ಬಿದ್ದು ಮಾಡಿದವ್ರಿಗೆ. ಒಂದು ವಾರದಿಂದ ನಾನು ಎಷ್ಟು ಕಷ್ಟಪಡ್ತಿದ್ದೀನಿ ಎಲ್ಲರೂ ಕೇಳ್ತಿದ್ದೀರ, ಲೈವಲ್ಲಿ ಬಂದಾಗೂ ಕೇಳ್ತಾ ಇದ್ದೀರಾ, ವೀಡಿಯೋದಲ್ಲೂ ನನಗೆ ಸುಮಾರು ಜನ ಕೇಳ್ತಿದ್ದೀರ, ಯಾಕೆ ವೀಡಿಯೋಗಳಾಗ್ತಾ ಇಲ್ಲ, ಯಾಕೆ ಲೈವ್ ಮಾಡ್ತಾ ಇಲ್ಲ ಅಂತ. ಬಟ್ ನನಗೇನು ಪ್ರಾಬ್ಲಮ್ ಅಂತ ನನಗೆ ಮಾತ್ರ ಗೊತ್ತಿದೆ ಅದೆಷ್ಟು ಕಷ್ಟ ಆಗ್ತಿದೆ ಅಂತ. ಬಟ್ ಅದನ್ನೆಲ್ಲ ನಾನು ಅನುಸರಿಸ್ಕೊಂಡು ಬಿಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೊ ಅಂಥ ಟೈಮಲ್ಲಿ ಕೊಟ್ಬಿಟ್ಟು ನೀವು ಈ ರೀತಿ ವಾಪಸ್ ಒಂದೊಂದು ದಿನಕ್ಕೆ ಮೂವತ್ತು ಮೂವತ್ತು ಲೆಸ್ ಆದರೆ ನಾವು ಹೇಗೆ ಬೇ ಏನು ಮಾಡೋದು ಹೇಳಿ? ಆ ಥರ ವಾಪಸ್ ತೊಗೋತೀರಾ ಅಂದರೆ ದಯವಿಟ್ಟು ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ವಾಪಸ್ ತೊಗೊಂಡಿರೋರು ಎಲ್ರಿಗೂ thank you. But ನನಗೆ ಮಾಡ್ದಂಗೆ ಬೇರೆ ಯಾರಿಗೂ ಮಾಡಬೇಡಿ ಪ್ಲೀಸ್. ಒಂದು ದಿನಕ್ಕೆ ಮೂವತ್ತ್ಮೂರು ಲೆ ಇವತ್ತು ನನಗೆ ನೋವಾಗಿರ್ಬೋದು, ಬಟ್ ಪರವಾಗಿಲ್ಲ, ನಾಳೆ ನಿಮಗೂ ಈ ಥರ ಸಿಚುವೇಶನ್ ಬರ್ಬೋದು, ನಿಮಗೂ ಯಾರೋ ಕೊಟ್ಟು ವಾಪಸ್ ತೊಗೋಬೋದು. ಆವಾಗ ನಿಮಗೆ ನೋವಾದಾಗ ಅನಿಸುತ್ತೆ ನಿಮ್ಗೆ, ಹೌದಲ್ವಾ ನಾವೇನು ಮಾಡಿದ್ದೀವಿ ಅದು ನಮಗೆ ರಿಟರ್ನ್ ಬಂತಲ್ಲ ಅಂತ ನಿಮ್ಗೆ ಅನಿಸುತ್ತೆ. ಬಟ್ ನಾನು ಕೊಟ್ಬಿಟ್ಟಿದ್ದೀನಿ, ಬಟ್ ನಾನು ಯಾರಿಗೂ ವಾಪಸ್ ತೊಗೊಳೋಕೆ ಇಷ್ಟ ಇಲ್ಲ ನನಗೆ, ನಾನು ತೊಗೊಳೋದು ಇಲ್ಲ, ನಾನು ಯಾವತ್ತೂ ವಾಪಸ್ ತೊಗೊಳೋದಿಲ್ಲ ಫ್ರೆಂಡ್ಸ್. ಬಟ್ ನೀವೆಲ್ಲ ನಾನು ಕೊಟ್ಟು ವಾಪಸ್ ಯಾರ್ಯಾರು ತೊಗೊಂಡಿದ್ದೀರಾ ಅವ್ರಿಗೆಲ್ಲರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ದಯವಿಟ್ಟು ಕೊಟ್ಟಿರೋರು ವಾಪಸ್ ತೊಗೋಬೇಡಿ ಬೇರೆಯವ್ರಿಗೆ. ನನ್ನ ಹತ್ರ ವಾಪಸ್ ತೊಗೊಂಡಿದ್ದಾಯಿತು ನೀವು, ಪರವಾಗಿಲ್ಲ, ಬಟ್ ಬೇರೆಯವ್ರಿಗೆ ಕೊಟ್ಟಿದಾಗ ವಾಪಸ್ ತೊಗೋಬೇಡಿ. ನಾಳೆ ನಿಮಗೂ ಅದೇ ಥರ ಆಗುತ್ತೆ. ಅದ್ರ ನೋವೇನು ಅದೇನು, ಮನೇಲಿ ನಮಗೆ ಸಾವಿರಾರು ಕಂಡೀಷನ್ಗಳಿದೆ, ಆ ಕಂಡೀಷನ್ಗಳ ಮಧ್ಯೆನೇ ನಾವು ಮಾಡ್ತಾಯಿದ್ದೀವಿ. ಸೊ ಸೊ ಬೆಳಗ್ಗೆನೂ ನಮ್ಮ ಯಜಮಾನ್ರು ಹೇಳ್ತಾ ಇದ್ರು, ಜೆನ್ಯೂನಾಗಿ ಯಾರಿದ್ದಾರೋ ಅವ್ರು ಇರ್ತಾರೆ, ಈ ಥರ ಕೊಟ್ಟು ಹೋಗೋರ್ನೆಲ್ಲ ನಂಬ್ಕೊಂಡು ಕೂತ್ಕೋಬೇಡ ನೀನು ಅಂತ. ಸೊ ಕೊಡ್ತೀರಾ ಅಂದಮೇಲೆ ದಯವಿಟ್ಟು ವಾಪಸ್ ತಗೊಳ್ಳೋ ಒಂದ್ಸರಿ ಯೋಚನೆ ಮಾಡಿ. ನೀವೇನು ದುಡ್ಡು ಕಾಸು ಅದರಿಂದ ಹೋಗುತ್ತೆ ಮಾಡುತ್ತೆ ನಿಮಗೆ ಗೊತ್ತಿರುತ್ತೆ, ಯೂಟ್ಯೂಬ್ ಮಾಡೋರಿಗೆ ಸಾಮಾನ್ಯ. ಅದರಿಂದ ನಾವೇನು ಕಳ್ಕೊಳ್ಳೋದಿಲ್ಲ, ಒಬ್ರಿಗೆ ಕೊಡೋದ್ರಿಂದ ನಾವೇನು ಕಳ್ಕೊಳ್ಳೋದಿಲ್ಲ. ಬಟ್ ಅದನ್ನು ತಗೊಳ್ಳೋದ್ರಿಂದ ಯಾರಿಗೆಷ್ಟು ನೋವಾಗುತ್ತೆ ಅನ್ನೋದು ಅನುಭವಿಸಿದವ್ರಿಗೆ ಗೊತ್ತಾಗುತ್ತೆ. ನಾವು ಕೊಟ್ಟಿರ್ತೀವಲ್ವ ರೀ, ನಮ್ಮ ಹತ್ರನೂ ಈಸ್ಕೊಂಡಿರ್ತೀರಿ ಅಲ್ವಾ ರೀ ನೀವು. ಬಟ್ ಹಂಗಿದ್ಮೇಲೆ ಈಸ್ಕೊಂಡ್ಮೇಲೆ ಅದನ್ನ ಯಾಕೆ ಯಾಕೆ ಅದು ವಾಪಸ್ ತೊಗೋತೀರ ಅಂತ ನನಗಂತೂ ಅರ್ಥ ಆಗಲ್ಲ. ಸೊ thank you ಯಾರ್ಯಾರೆಲ್ಲ ಆ ಥರ ವಾಪಸ್ ತೊಗೊಂಡಿದ್ದೀರಾ, ದಯವಿಟ್ಟು ನನಗೆ ಮಾಡ್ದಂಗೆ ಬೇರೆಯವ್ರಿಗೆ ಮಾಡಬೇಡಿ. ನೀವು ನೀವು ವಾಪಸ್ ತೊಗೊಂಡ್ರಿ ಅಂತಂದು ಹೇಳ್ಬಿಟ್ಟು ನಾನೇನು ಯೂಟ್ಯೂಬ್ ಮಾಡೋದು ಬಿಡೋದಿಲ್ಲ, ನಾನು ಮಾಡ್ತೀನಿ. ಯಾರೋ ಎಲ್ಪ್ ಮಾಡೋರು ದೊಡ್ಡ ಮನ್ಸಿರೋರು ಇದ್ದೇ ಇರ್ತಾರೆ, ಇವತ್ತೆಲ್ಲ ನಾಳೆ ಅವ್ರು ಕೊಟ್ಟೆ ಕೊಡ್ತಾರೆ. ಸೊ ನೀವೆಲ್ಲ ವಾಪಸ್ ತೊಗೊಂಡ್ರಿ, ಒಂದು ದಿನಕ್ಕೆ ಮೂವತ್ತ್ಮೂರು ಜನ ಲೆಸ್ ಆಗ್ತೀರಾ ಅಂದರೆ, ಸೊ ಅದನ್ನ ಹೆಂಗೆ ಹೇಳ್ಬೇಕು ನಮ್ಗೆ ಗೊತ್ತಾಗ್ತಿಲ್ಲ. ಬಟ್ ನೀವು ತೊಗೊಂಡಿದ್ದೀರಾ ಅಂತಂದು ಹೇಳ್ಬಿಟ್ಟೆ ನಾವೇನು ನಿಲ್ಲಿಸೋದಿಲ್ಲ. ಕೆಲವ್ರಿಗೆ ಅದೇ ಕೆಲಸ ಆಗಿರದೆ ಕೊಡೋದು ತೊಗೊಳೋದು ಅನಿಸುತ್ತೆ. ಬಟ್ ನಿಮಗೊಂದಿನ ಆದಾಗ ಅದು ನಿಮಗೆ ಅದ್ರ ನೋವೇನು ಅಂತ ಗೊತ್ತಾಗುತ್ತೆ. ಎಷ್ಟು ಕಷ್ಟಪಟ್ಟು ಮಾಡ್ತಾ ಇರ್ತೀವಿ ಅನ್ನೋದು ಎಲ್ಲರಿಗೂ ಗೊತ್ತಿದೆ ಅದು. So thank you. But ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತೀನಿ ನಾನು, ದಯವಿಟ್ಟು ಯಾರಿಗೂ ಕೊಡಬೇಡಿ. ಹಂಗೆ ನೀವೇನಾದರೂ ಕೊಟ್ಟರೆ ದಯವಿಟ್ಟು ವಾಪಸ್ ತೊಗೋಬೇಡಿ. So thank you friends. ತುಂಬಾ ಬೇಜಾರಾಗೋಯ್ತು ನಮ್ಗೆ, ಇಷ್ಟೆಲ್ಲ ಮಾಡ್ತಾ ಇರ್ತೀವಿ ಕಷ್ಟ ಬಿದ್ದು, ಈ ಥರ ಆದಾಗ ಖಂಡಿತ ಬೇಜಾರಾಗತ್ತೆ. ಅದು ಏನು ಒಂದೊಂದು ದಿನಕ್ಕೆ ಮೂವತ್ತು ಮೂವತ್ತು ಜನ ಅಂದರೆ ಆ ಮೂವತ್ತು ಜನನ ತರೋದಕ್ಕೆ ಒಬ್ಬೊಬ್ಬರು ಸಬ್ಸ್ಕ್ರೈಬರ್ ಎಷ್ಟು ಮುಖ್ಯ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಆ ಮೂವತ್ತು ಜನನ ತಗೊಂಬರೋದಕ್ಕೆ ನಾವು ಎಷ್ಟು ಕಷ್ಟ ಬಿದ್ದಿರ್ತೀವಿ ಅನ್ನೋದು ನಮ್ಗೆ ಗೊತ್ತು. ಸೊ ಆ ಮೂವತ್ತ್ಮೂರು ಜನನೂ ಲೆಸ್ ಮಾಡ್ಕೊಂಡಿದ್ದಾರೆ. ಸೊ thank you. But ನನಗೆ ಮಾಡ್ದಂಗೆ ಬೇರೆಯವ್ರಿಗೆ ಮಾಡಬೇಡಿ. Thank you so much. ನೀವು ಹಿಂಗೆ ಮಾಡಿದ್ದೀರಾ ಅಂತ ನಾನೇನು ಯೂಟ್ಯೂಬ್ ನಿಲ್ಲಿಸೋದಿಲ್ಲ. ಯಾರೋ ಜೆನ್ಯೂನಾಗಿರೋರು ಬರಲಿ, ನೋಡ್ತಾರೆ ನಮ್ಮಂಥವ್ರನ್ನ. ನಾವಿರೋದೇ ಹಿಂಗೆ, ಏನು ಮಾಡೋಕ್ಕಾಗಲ್ಲ. ಸ್ಟ್ಯಾಂಡರ್ಡಾಗೇ ಇರಬೇಕು, ಹಂಗೆ ಇರಬೇಕು ಅಂದರೆ ನಮ್ಮ ಕೈಲಿ ಆ ಥರ ಇಲ್ಲ. ನಮ್ಮ ಮನೆ ಪರಿಸ್ಥಿತಿ ಇರೋದು ಹೀಗೆ, ನಾವಿರೋದು ಹಿಂಗೇನೆ. ಸೊ ಬರೋರು ಜೆನ್ಯೂನಾಗಿ ಬರಲಿ ಅಷ್ಟೇ. So thank you friends.